ಇವತ್ತಿನ ಕಾರ್ಯಕ್ರಮ ಉದ್ದೇಶ ಅಂತಂದ್ರೆ, ನಾವು ಮೊನ್ನೆ 26/5/2024 ವಿಶ್ವೇಶ್ವರ ಭವನದಲ್ಲಿ ಪರಿಚಯ ಗ್ರಂಥ ಬಿಡುಗಡೆ ಮಾಡಿದೆವು. ನಮ್ಮ ರಾಜ್ಯಾಧ್ಯಕ್ಷ ಬಂದಿದ್ದರು, ಪ್ಲಸ್ ನಮ್ಮ ಪೀಠಾಧ್ಯಕ್ಷರು ಶಾಂತವೀರ ಸ್ವಾಮಿಗಳು ಬಂದಿದ್ದರು. ಅವ್ರ ಸಮ್ಮುಖದಲ್ಲಿ ಆ ಒಂದು ಬುಕ್ಕನ್ನು ಬಿಡುಗಡೆ ಮಾಡಿದೆವು. ಆ ಪುಸ್ತಕ ಬಿಡುಗಡೆ ಸಲುವಾಗಿ ನನಗೆ ಭಾಳಷ್ಟು ಆತ್ಮೀಯ ಗೆಳೆಯರ ಬಳಗ, ನೌಕರಸ್ಥರು ಆರ್ಥಿಕ ಸಹಾಯ ಮಾಡಿದರು. ಸೊ ಹೀಗಾಗಿ ಅವರನ್ನು ಗೌರವಿಸ್ಬೇಕಂತಕ್ಕಂಥ ಒಂದೇ ಒಂದು ಉದ್ದೇಶದಿಂದ, ಯಾಕಂದ್ರೆ ಗೌರವ ಭಾಳ ಮುಖ್ಯ. ಈಗ ಅವರಿಗೆ ಗೌರವಿಸಿದ್ರಿಂದ ಅವ್ರು ಗುರುತಿಸಬೇಕಾಗ್ತದೆ. ಯಾರಿಗೆ ನಾವು ಏನೋ ಹೆಲ್ಪ್ ಮಾಡಿ thanks ಹೇಳಬೇಕಾಗ್ತದೆ. ಅದಕ್ಕೆ ನನ್ನ ಉದ್ದೇಶ ಇತ್ತು. ಎಲ್ಲ ನಮ್ಮ ಗುಲ್ಬರ್ಗ ಜಿಲ್ಲಾ ಟೀಮ, ತಾಲೂಕು ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ನಾವು ಮೀಟಿಂಗ್ ಮಾಡಿಕೊಂಡು, ವಿಚಾರ ಮಾಡಿಕೊಂಡು ಅವರನ್ನು ಸನ್ಮಾನಿಸ್ಬೇಕಂತ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡು ಈ ಒಂದು ಐವನ್ಸಿ ಅತಿಥಿಗೃಹದಲ್ಲಿ ಅವರೆಲ್ಲರನ್ನ ಕರೆಸಿ ಅವ್ರಿಗೆ ಸನ್ಮಾನಿಸಿದ್ದಕ್ಕಾಗಿ ನನಗೆ ಭಾಳ ಸಂತೋಷ ಆಗ್ಯದ. ಯಾಕಂದ್ರೆ ಅವ್ರಿಗೆ ಯಾರೇ ಮಾಡಲಿ, ಕೆಲಸ ಮಾಡೋರು ಗುರುತಿಸಿದ್ರೆ ಭಾಳ ಖುಷಿ ಆಗ್ತದೆ. ಈ ಉದ್ದೇಶದಿಂದ ಅವ್ರನ್ನ ಗುರುತಿಸಿ ಇವತ್ತು ಸನ್ಮಾನ ಮಾಡಿದ್ದಕ್ಕೆ ನನಗೆ ಭಾಳ ಸಂತೋಷ ಆಗ್ಯದ, ವಜ್ಜಿ ಆಗ್ಯದ ನನಗೆ. ಇದು ಉದ್ದೇಶವಾಗಿತ್ತು. ಯಾಕಂದ್ರೆ 2727 ನೌಕರರು ಒಳಗೊಂಡಂಥ ಮಲ್ಟಿ ಕಲರ್ ಸ್ನೇಹ ಪರಿಚಯ ಗ್ರಂಥ ಬಿಡುಗಡೆ ಮಾಡಿದ ನಿಮಿತ್ತ, ಆ ಒಂದು ನಿಮಿತ್ತವಾಗಿ ಈ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು. ಅದನ್ನು ಕೂಡ ಇವತ್ತು ನಾವು ಯಶಸ್ವಿಯಾಗಿ ನಮ್ಮೆಲ್ಲ ಟೀಮ್ ಜೊತೆ ಮಾಡಿದ್ದಕ್ಕಾಗಿ ನನಗೆ ಭಾಳ ಸಂತೋಷ ಅನಿಸ್ತದೆ. 2500, ಸಾವಿರ ಎರಡುನೂರ 200 500 ಮೇಲ್ಪಟ್ಟಿತ್ತು. ಅದ್ರಾಗ ಸುಮಾರು 50 ಜನರು ಬರಲಿಲ್ಲ. ಯಾಕಂದ್ರೆ they are out of district, out of headquarter. So ಬೆಳಗಾವದವ್ರು ಅದಾರ, ಬೆಂಗಳೂರು ಅದಾರ, ಬಳ್ಳಾರಿಯವರು ಅದಾರ, ರಾಯಚೂರದವ್ರು, ಅವ್ರು ಬರೋಕ್ಕಾಗಿಲ್ಲ. ಸೊ ಅವರಿಗೆ ನಾವು ಏನು ಮಾಡ್ತೀವಿ, ಈ ಒಂದು ಗೌರವ ಸಮರ್ಪಣೆ ಅವರ ಮೇಲ್ ಬುಕ್ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀನಿ ನಾನು ಅವರಿಗೆ. ಯಾರು ಬಂದಿಲ್ಲ ಅವರಿಗೆ, ಎಲ್ಲರೂ ಬಂದವರು ಇವತ್ತು ಸನ್ಮಾನ ಮಾಡೀವಿ. ಯಾರು ಬಂದಿಲ್ಲ ಅವರಿಗೆ ಕೂಡ ಒಂದು ಬುಕ್, ಅಂಬಿಚರಣ ಫೋಟೋ ಮತ್ತು ಅವರಿಗೆ ಒಂದು ಏನು ಸನ್ಮಾನದ ಏನವ ನಮ್ಮಲ್ಲ, ಅದನ್ನೆಲ್ಲ ಅವರಿಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಳ್ಳೋ ವ್ಯವಸ್ಥೆ ಕೂಡ ಮಾಡ್ತೀವಿ ನಾವು. ಸದಸ್ಯರು ಹೇಳಿದ್ರೆ ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. ಇದೇ ಒಂದು ಉದ್ದೇಶ. ಒಗ್ಗಟ್ಟಿನ ಬಲ ಇದೆಯಲ್ಲ, ಸೊ ಒಗ್ಗಟ್ಟಾಗಿದ್ದರೆ ಸಮಾಜ ಮುಂದುವರಿತದ. ಅದು ನಾವು ಒಂದು ಅದು ಒಂದು ಸಂಪರ್ಕ ಏನಂದ್ರೆ, ಒಬ್ರು ಪರಿಚಯ ಇರಲಿಲ್ಲ ನಮ್ಮಲ್ಲಿ ನೌಕರದಾರರು. ಸೊ ಅವರನ್ನು ಪರಿಚಯಿಸಿದೆ. ಅದು ಪರಿಚಯಿಸಿದ್ರಿಂದ ಇನ್ನೊಂದ್ಸಲ ಮಾತಾಡ್ಸ್ಬೋದು ಅವರಿಗೆ. ನಾವು ಇನ್ನೊಂದ್ಸಲ ಆಫೀಸಲ್ಲಿ ಕೆಲಸಗಳಾಗ್ತಾವ. ಆ ಉದ್ದೇಶದಿಂದ, ಒಂದೇ ಉದ್ದೇಶ ಅಂದ್ರೆ ಸಂಪರ್ಕ ಸೇತುವೆ ಅಂತಾರಲ್ಲ, ಒಂದು ಹಳ್ಳಿಯಿಂದ ಒಂದು ಹಳ್ಳಿಗೆ ಒಂದು ನಡುವೆ ಹಳ್ಳ ಬರ್ತಂದ್ರೆ ಅಲ್ಲಿ ಬ್ರಿಡ್ಜ್ ಕಟ್ಬೇಕಾಗ್ತದ. ಹಂಗೆ ಆ ಊರು ಈ ಊರಿಗೆ ಬರ್ಬೇಕಂದ್ರೆ ನೌಕರದವ್ರು ಪರಿಚಯ ಇರಲಿಲ್ಲ. ಆ ಒಂದು ಉದ್ದೇಶದ ಒಬ್ರು ಪರಿಚಯ ಮಾಡೋ ಉದ್ದೇಶದಿಂದ ಈ ಪರಿಚಯದಿಂದ ಬಿಡುಗಡೆ ಮಾಡಿ ಅಷ್ಟೇ. ಮತ್ತೆ ಶಕ್ತಿ ಬಂದಿದೆ ಆಟೋಮೆಟಿಕ್ ಅದು. ಯಾಕೆ ಸ್ನೇಹ ಸಂಗಮ ಕೂಡಿವಲ್ಲ, ಎಲ್ಲ ಆಫೀಸರ್ಸ್ ಅದಾರ, A to Z. ಏನು ಹೆಂಗಂದ್ರ ಈ ಗ್ರೂಪ್ ಡಿ ಇಂದ ಗ್ರೂಪ್ ಡಿ ಇಂದ ಎ ತನಕ ನಾವು ಒಂದೇ ಮಾಡೀವಿ. ಎಲ್ಲರೂ ಒಳ್ಳೆ ಆಫೀಸರ್ಸ್ ಅದಾರ, ಎಲ್ಲರೂ ಹೆಲ್ಪ್ ಮಾಡಿದಾರ. ಹಿಂಗಾಗಿ ಒಬ್ರಿಗೊಬ್ರು ಕೆಲಸಗಳಾಗ್ತವೆ. ಇದರಿಂದ ಉದ್ದೇಶ ಅಂದ್ರೆ ಒಬ್ರಿಗೊಬ್ರು ಗೌರವ ಕೊಡಬೇಕು. ಆ ಉದ್ದೇಶದಿಂದ ಪರಿಚಯ ಆಗಬೇಕು, ಕೆಲಸಗಳಾಗಬೇಕಂತ ಉದ್ದೇಶದಿಂದ. ಒಂದು ಯಾವುದೇ ಆಫೀಸ್ಗೆ ಹೋದೆ ಅಂದ್ರೆ ನಮ್ಮ ಪರಿಚಯ ಇರ್ತಾರ, ಇರುದ್ರ ಅಂತ ತಿಳ್ಕೊರಿ. ಆಫೀಸ್ಗೆ ಹೋದ್ರೆ ನಾವು ಏ ಗುರ್ತಿರ್ತಾರ ಮಾಡ್ತಾರ, ಗುರ್ತಿರ್ತಾರೆ ಕೂಡ ಅಂತಾರ. ಅದು ಗುರ್ತಿರ ಬೇಗ ಕೆಲಸ ಆಗ್ತಾ ಉದ್ದೇಶದಿಂದ ನಾವು ಮಾಡಿದ್ದಷ್ಟೇ ನಮ್ಮ ಕೆಲಸ.